ಮಾಧ್ಯಮದ ಮಿತ್ರರಿಗೆ ಏನು ನಮ್ಮ ಎ ಐ ಸಿ ಡೈರೆಕ್ಷನ್ ಬಂದಿದೆ ಬೆಲೆ ಏರಿಕೆ ಬಗ್ಗೆ ಎಲ್ಲ ಕಡೆ ಪ್ರತಿಭಟನೆ ಆಗಬೇಕು ಅಥವಾ ವಿವರವಾಗಿ ಹೇಳಬೇಕಂತ ಇವತ್ತೊಂದು ಪಿ ಸಿ ಸಿ ಸೂಚನೆ ಮೇರೆಗೆ ಒಂದು ಸಭೆಯನ್ನು ಮಾಡಿದ್ದೀವಿ ಈ ಸಭೆಯಲ್ಲಿ ಸಚಿವ ಶ್ರೀಮತಿ ಲಕ್ಷ್ಮಿ ಅಬ್ಬಾಳ್ಕರ್ ಅವರು ನಮ್ಮ ಕೆ ಪಿ ಸಿ ಸಿ ಕಾರ್ಯದರ್ಶಿಯಾದ ಜಿ ಸಿ ಚಂದ್ರಶೇಖರ್ ಅವರು ಎ ಐ ಸಿ ಸಿ ಕರ್ನಾಟಕದ ಕಾರ್ಯದರ್ಶಿಗಳಾದ ದತ್ತ ಅವರು ಪಳ್ಳಿ ಅವರು ನಮ್ಮ ಅಧ್ಯಕ್ಷರಾದ ನವರುಗಟ್ಟಿ ಅವರು ಅವರು ರಾಜೀವ್ ಶೇಟ್ ಅವರು ಸೊ ಎಲ್ಲರೂ ಕೂಡಿ ನಮ್ಮ ಕಾರ್ಯಕರ್ತರ ಜೊತೆ ಮತ್ತು ಶಾಸಕರ ಜೊತೆ ಚರ್ಚೆ ಮಾಡಿ ಬೆಳಗಾವಿಯಲ್ಲಿಂದ ಬೃಹತ್ ಪ್ರತಿಭಟನೆ ಆಗಬೇಕು ಯಾವುದೇ ಬೆಂಗಳೂರಲ್ಲಿ ಆ ಮಾದರಿಯಲ್ಲಿ ಬೆಂಗಳೂರಲ್ಲಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅದೇ ಮಾದರಿಯಲ್ಲಿ ಕೂಡ ಬೆಳಗಾವಿಲಿ ಆಗ್ಬೇಕಂತ ಎ ಐ ಸಿ ಸಿ ಮತ್ತು ಕೆಪಿ ಸಿ ಸೂಚನೆ ಮೇರೆಗೆ ಒಂದು ಸಭೆಯನ್ನು ಮಾಡಿದ್ದೇವೆ ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೇವೆ ಸೊ ಅದನ್ನ ಬಹಳ ದೊಡ್ಡದಾಗಿ ಮತ್ತಲ್ಲಿರುವಂತ ಸಮಸ್ಯೆಗಳನ್ನು ಜನರಿಗೆ ನಮ್ಮ ಕಾರ್ಯಕರ್ತರಿಗೆ ಹೇಳಬೇಕು ಬೆಲೆ ಏರಿಕೆ ಇರಬಹುದು ಇಡೀ ನಮ್ಮ ಹೆರಾಡ್ ಪತ್ರಿಕೆಯ ಸಮಸ್ಯೆಗಳಿರ್ಬೋದು ಸುಮಾರು ಸಮಸ್ಯೆಗಳನ್ನು ಆ ವೇದಿಕೆ ಮುಖಾಂತರ ನಾವು ಸಂವಿಧಾನ ಬಚಾವ್ ಇರ್ಬೋದು ಅದೆಲ್ಲ ಬೇರೆ ಬೇರೆ ಇನ್ನೂ ಸಾಕಷ್ಟು ವಿಷಯಗಳನ್ನ ನಮ್ಮ ಕೇಂದ್ರ ನಾಯಕರು ಪ್ರಸ್ತಾವನೆ ಮಾಡ್ತಾರೆ ನಾವು ಪೂರ್ವ ಭಾವಿಯಾಗಿ ಒಂದು ಸಭೆ ಮಾಡಿದ್ದೀವಿ ಯಾವ ರೀತಿ ಸಮಾವೇಶ ಸಕ್ಸಸ್ ಮಾಡಬೇಕು ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಮತ್ತು ಚಿಕ್ಕೋಡು ಜಿಲ್ಲಾ ನಗರ ಘಟಕದ ಮೇಲೆ ಜವಾಬ್ದಾರಿ ಇದೆ ಅವ್ರಿಗೆಲ್ಲ ಜವಾಬ್ದಾರಿ ಕೊಟ್ಟಿದ್ವಿ ಸಮಾವೇಶ ಶಿಶು ಮಾಡಲಿಕ್ಕೆ ಅಷ್ಟು ಚರ್ಚೆ ಆಗಿದೆ ಸರ್ಕಾರ ಕೇಂದ್ರ ಮೇಲೆ ಬಹಳಷ್ಟಿದೆ ಅವರು ಹನ್ನೊಂದು ವರ್ಷಗಳಲ್ಲಿ ಸುಮಾರು ಬೆಲೆಗಳನ್ನ ಇರಿಸಿದ್ದಾರೆ ದೊಡ್ಡ ಕಠಿಣ ಇದೆ ಅದು ಸೊ ನಮ್ಮ ಜನ ಆಕ್ರೋಶ ಅಂತ ಎಲ್ಲಾ ಕಡೆ ಹೋಗ್ತಿದಾರೆ ಹೇಳ್ತಿದ್ದಾರೆ ಮೊದಲ ಅವ್ರು ತಾವ್ ಮಾಡಿದ್ ಹೇಳ್ತಾ ಇಲ್ಲ ತಾವ್ ಮಾಡಿದ್ ಹೇಳ್ಬೇಕಿಲ್ಲ ಫಸ್ಟ್ ತಾವ್ ಸಾಕಷ್ಟು ಮಾಡಿದ್ದಾರೆ ಸೊ ಅದನ್ನು ಮುಚ್ಚಲಿಕ್ಕೆ ತಮ್ಮ ಸಮಸ್ಯೆಗಳನ್ನು ಮುಚ್ಚಲಿಕ್ಕೆ ನಮ್ಮ ಮೇಲೆ ಅಂತ ಒಂದು ಪಿಯಿಂದ ಒಂದು ಯಾತ್ರೆ ಮಾಡ್ತಿದ್ದಾರೆ ಪ್ರೊಟೆಸ್ಟ್ ಎರಡು ಡೇಟ್ ಇಟ್ಕೊಂಡಿದ್ವಿ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟು ಸೊ ಅದನ್ನು ಸರ್ ಯಾವುದು ಡೇಟ್ ಕೊಡ್ತಾರೆ ಎರಡರಲ್ಲಿ ಒಂದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಇದೇ ಬರ್ತಾರೆ ನಮ್ಮ ಜನರಲ್ ಸೆಕ್ರೆಟರಿ ಅವರು ಬರ್ತಾರೆ ಸುರ್ಜೇವಾಲಾ ಅವರು ಕೆ ಸಿ ವೇಣುಗೋಪಾಲ್ ಬರ್ತಾರೆ ಇನ್ನು ಅನೇಕ ನಾಯಕರು ಕೂಡ ಕಾಂಗ್ರೆಸ್ ಬರ್ತಾರೆ ಇಲ್ಲ ಒಂದೇ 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 ಮಾಡ್ಲಿಕ್ಕೆ ಸರ್ಕಾರ ರೆಡಿ ಇದೆ ಸರ್ಕಾರ ಅದನ್ನ ಪುನರ್ ಪರಿಶೀಲನೆ ಮಾಡ್ಲಿಕ್ಕೆ ರೆಡಿ ಇದೆ ಚೇಂಜ್ ಮಾಡ್ಲಿಕ್ಕೆ ರೆಡಿ ಇದೆ ಎಲ್ಲ ರೀತಿ ಈಗ ನಾವು ಬಹಳ ತರಾತುರಿ ಮಾಡ್ತಾ ಇಲ್ಲ ನಾವು ಕೂಡ ಅಂತ ಹೇಳಿದೀವಿ ಸದನಲ್ಲಿ ಕರಿಬೇಕಂತ ಹೇಳಿದೀವಿ ಪಬ್ಲಿಕ್ ಗೆ ಅವಕಾಶ ಕೊಡ್ಬೇಕಂತ ಹೇಳಿದೀವಿ ಆದ್ಮೇಲೆ ಅದ್ರ ಬಗ್ಗೆ ಒಪ್ಪುದು ಬಿಡುದು ನಂತರ ಅದೇ ಹೇಳಿದಿಲ್ಲ ಎಲ್ಲಾ ಚರ್ಚೆ ಆದ್ಮೇಲೆ ಅದೆಲ್ಲ ಆದ್ಮೇಲೆ ಮತ್ತೆ ಒಪ್ಪೋದು ಬಿಡುದು ಕ್ಯಾಬಿನೆಟ್ ಸಂಬಂಧಪಟ್ಟುದು ಸರ್ಕಾರ ಸಂಬಂಧಪಟ್ಟುದು ಅದೇ ಗೊಂದಲ ಆಗ್ಬಾರ್ದಂತೆ ನಾವು ಹೇಳ್ತೀವಿ ಅವ್ರ ಕಾಲ ಐದು ವರ್ಷದಲ್ಲಿ ಎಷ್ಟು ಏರಿಕೆ ಮಾಡಿದ್ರು ಟ್ರಾನ್ಸ್ಪೋರ್ಟ್ ಹಾಲಿನ ದರ ವಿದ್ಯುತ್ ಇವೆಲ್ಲ ಹೇಳ್ತಾರಲ್ಲ ಅವರಲ್ಲೂ ಇದೆ ನಮ್ಮ ದಾಖಲೆ ಇದೆ ಸರ್ಕಾರ ದಾಖಲೆಯಲ್ಲಿ ಇದೆ ಅವ್ರದ್ದು ಎರಡ್ ಸರಿ ಹೆಚ್ಚು ಮಾಡಿದ್ರು ಮತ್ತೆ ಕೇಂದ್ರದಲ್ಲಿ ನಾವೇನು ಹೆಚ್ಚು ಮಾಡಿದ್ವಿ ಅವ್ರು ಹೆಚ್ಚು ಮಾಡಿದ ದಾಖಲೆ ಇದೆ ಅದನ್ನ ಆ ಸಭೆಯಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀವಿ ಇಲ್ಲ ಸಿಎಂ ಅವರು ನಿರ್ಧಾರ ಮಾಡ್ಬೇಕು ಕ್ಯಾಬಿನೆಟ್ ನಿರ್ಧಾರ ಅದ್ರಲ್ಲಿ ಸಬ್ಜೆಕ್ಟ್ ಇಲ್ಲ